ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಅಂಜಲಿ. ಕತೆ ತುಂಬಾ ಚೆನ್ನಾಗಿದೆ, ನಿಮಗೆ ಮಜಾ ಬರುವುದಕ್ಕೆ ಗ್ಯಾರಂಟಿ. ಇದೇ ರೀತಿಯ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮದುವೆಯಾಗಿ ಕೆಲವೇ ದಿನಗಳಲ್ಲಿ ಗಂಡ ಕುಡಿತದ ದಾಸನಾದುದರಿಂದ ನನಗೆ ಮನೆ ಜೀರ್ಣಗೊಳಿಸುವುದರಲ್ಲಿ ಹಾಗೂ ನನ್ನನ್ನು ನಾನು ನಿಭಾಯಿಸಿಕೊಳ್ಳಲು ಕಷ್ಟವಾಯಿತು. ಆಗ ಪರಿಚಯವಾದವನೇ ಆಟೋ ಡ್ರೈವರ್ ವಿಶ್ವ. ಮುಂದೆ ಏನಾಯ್ತು ಅನ್ನೋದನ್ನ ವಿಡಿಯೋದಲ್ಲಿ ನೋಡಿ. ದೂರದಲ್ಲಿ ಆಟೋ ಬರುತ್ತಿರುವುದನ್ನು ಕಂಡು ಬಸ್ ಸ್ಟಾಪ್ ಅಲ್ಲಿ ಕುಳಿತ ಪ್ರಭಾ ಎದ್ದು ನಿಂತಳು. ಅದು ಏರ್ ಆಟೋ ಆಗಿತ್ತು. ಖಾಲಿ ಇರುವ ಒಂದು ಸೀಟ್ನಲ್ಲಿ ಹೋಗಿ ಕುಳಿತಳು. ಸ್ವಲ್ಪ ದೂರದವರೆಗೆ ಪ್ರಯಾಣ ಮಾಡಬೇಕಾಗಿರುವುದರಿಂದ ಹಾಗೆ ಒರಗಿಕೊಂಡು ತನ್ನ ಬದುಕಿನಲ್ಲಾದ ಬದಲಾವಣೆಗಳ ಬಗ್ಗೆ ಯೋಚಿಸುತ್ತಿದ್ದಳು. ಪ್ರಭಾ ತುಂಬಾ ಸುಂದರಿ. ಅವಳು ಒಂದು ಹೂವಿನಂತೆ ಕಾಣುತ್ತಾಳೆ. ಅವಳೊಳಗೆ ಸಾಕಷ್ಟು ಸಂಪತ್ತು ಇದೆ. ಪ್ರಭಾ ಸಹಜವಾಗಿ ತನ್ನ ಮನೆಯಿಂದ ದೂರದಲ್ಲಿರುವ ಕಾರ್ಖಾನೆಯೊಂದರಲ್ಲಿ ಕೆಲಸ ಮಾಡುತ್ತಿದ್ದಾಳೆ. 10 ವರ್ಷಗಳ ಮುಂದೆ ಪ್ರಭಾ ಮದುವೆಯಾಗಿದ್ದಳು. ಅವಳ ಗಂಡ ಲಾರಿ ಚಾಲಕ. ಇದು ಅವಳ ಹಿರಿಯರು ನೋಡಿ ನಿರ್ಣಯಿಸಿ ಮಾಡಿದ ಮದುವೆ, ಷಷ್ಠಿ ಮಿತಿಯ ಮದುವೆ. ಅವಳಿಗೆ ಇಷ್ಟವಿರಲಿಲ್ಲ. ಕಾಲೇಜಿಗೆ ಹೋಗುತ್ತಿದ್ದ ಸಮಯದಲ್ಲಿ ಪ್ರಭಾ ಅವಳ ಮಾವನ ಮಗ ಗುರುವನ್ನು ಇಷ್ಟಪಟ್ಟಿದ್ದಳು. ಗುರು ಕೂಡ ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದ. ಪ್ರಭಾಳನನ್ನು ಮದುವೆಯಾಗಲು ಕೂಡ ನಿರ್ಣಯಿಸಿದ್ದ. ಆದರೆ ಅವರು ಅದನ್ನು ಒಪ್ಪಿಕೊಳ್ಳಲಿಲ್ಲ. ಹಳೆಯ ದ್ವೇಷವನ್ನು ಮುಂದಿಟ್ಟುಕೊಂಡು ಹಠ ಸಾಧಿಸುತ್ತಿದ್ದರು. ಮೊದಲಿನಿಂದ ಓದಿನಲ್ಲಿ ಅಷ್ಟೊಂದು ಆಸಕ್ತಿ ತೋರದ ಪ್ರಭಾ ತನ್ನ ಓದನ್ನು ಮಧ್ಯದಲ್ಲೇ ನಿಲ್ಲಿಸಿದ್ದಳು. ಸುಂದರವಾಗಿದ್ದ ಗುರುವಿನ ಪ್ರೇಮ ಕೂಡ ಅವಳ ಓದಿಗೆ ಇನ್ನಷ್ಟು ಅಡ್ಡ ಬಂದಿತು. ಹೇಗಿದ್ದರೂ ಅವನು ನನ್ನನ್ನು ಮದುವೆಯಾಗುತ್ತಾನಲ್ಲ ಅಂತ ಪ್ರಭಾ ತನ್ನ ಬದುಕನ್ನು ಲಘುವಾಗಿ ಪರಿಗಣಿಸಿದ್ದಳು. ಹಾಗಾಗಿ ಓದು ಅಷ್ಟಕ್ಕಷ್ಟೇ ಆಗಿತ್ತು. ಮನೆಯವರು ವಿರೋಧಿಸಿದ್ದರು. ಗುರು ಮಾತ್ರ ತಾನು ಪ್ರಭಾಳನ್ನೇ ಮದುವೆಯಾಗುವುದಾಗಿ ಪ್ರಯತ್ನಿಸುತ್ತಿದ್ದನು. ಪ್ರಭಾಳನ್ನು ಅವನ ಕೈಯಿಂದ ತಪ್ಪಿಸಲು ಪ್ರಭಾಳ ಕೊನೆಗೂ ಒಬ್ಬನನ್ನು ನೋಡಿ ಮದುವೆ ಮಾಡಿಯೇ ಬಿಟ್ಟರು. ಲಾರಿ ಚಾಲಕನಾಗಿ ಕೆಲಸ ಮಾಡುತ್ತಿರುವ ಪ್ರಭಾಳ ಗಂಡ ಮದುವೆಯಾದ ಸ್ವಲ್ಪ ಕಾಲದಲ್ಲಿಯೇ ಕುಡಿಯುವುದನ್ನು ಆರಂಭಿಸಿದ್ದನು. ಅದು ಸಾಲದು ಅನ್ನುವಂತೆ ಆಗಾಗ ಬೇರೆ ಬೇರೆ ಹೆಣ್ಣುಗಳ ರುಚಿ ಹುಡುಕುತ್ತಿದ್ದನು. ಅದಕ್ಕಾಗಿ ವೇಶ್ಯೆಯರ ಸಹವಾಸ ಕೂಡ ಮಾಡುತ್ತಿದ್ದನು. ಇದೊಂದು ವಿಷಯದಲ್ಲಿ ಅವನಿಗೆ ಪ್ರಭಾಳ ಮೇಲಿನ ಆಸಕ್ತಿ ದಿನದಿಂದ ದಿನಕ್ಕೆ ಕಡಿಮೆಯಾಗತೊಡಗಿತು. ಮೊದ್ಮೊದಲು ಪ್ರಭಾಗೆ ಈ ವಿಷಯವನ್ನು ಸಹಿಸಿಕೊಳ್ಳಲಾಗಲಿಲ್ಲ. ಆದರೆ ಬೇರೆ ದಾರಿ ಇಲ್ಲದೆ ತನ್ನ ಬದುಕು ಬದಲಾಗಬಹುದು, ಸರಿಯಾಗಬಹುದು ಅಂತ ಕಾಯುತ್ತಿದ್ದಳು. ಆದರೆ ಅವಳು ಅಂದುಕೊಂಡಂತೆ ಯಾವುದೂ ನಡೆಯಲಿಲ್ಲ. ಪ್ರಭಾಳ ಗಂಡ ಮೊದ್ಮೊದಲು ಮನೆಗೆ ಕೊಡುವ ಹಣವನ್ನೇ ಕಡಿಮೆ ಮಾಡುತ್ತಿದ್ದ ಗಂಡ ಕೊಡುವ ಅಲ್ಪ ಸ್ವಲ್ಪ ಹಣವನ್ನೇ ಕೂಡಿಟ್ಟು ಸಂಸಾರವನ್ನು ಹೇಗೋ ನಿಭಾಯಿಸುತ್ತಿರುವ ಪ್ರಬಲ್ ಮೇಲೆ ಸಂಶಯ ಮಾಡೋಕೆ ಶುರು ಮಾಡಿದ. ನಾನು ನಿನಗೆ ಕಡಿಮೆ ಹಣ ಕೊಟ್ಟರೂ ನಿನಗೆ ಮನೆಯ ತರುವುದಕ್ಕೆ ಹಣ ಎಲ್ಲಿಂದ ಬಂತು? ನೀನು ಕಳ್ಳತನ ಮಾಡಿ ಹಣ ಸಾಧಿಸುತ್ತಿದ್ದೀಯಾ ಅಂತ ಅವಳ ಮೇಲೆ ಆರೋಪ ಮಾಡುತ್ತಿದ್ದ. ಹಾಗೆ ಅವಳನ್ನು ಹೊಡೆಯಲು ಶುರು ಮಾಡಿದನು.
ಅವಳನ್ನು ಮನೆ ಬಿಟ್ಟು ಹೋಗು ಅಂತ ಬಾಯಿಸುತ್ತಿದ್ದ ಅವನು ನೀಡಿದ ಚಿತ್ರಹಿಂಸೆಯನ್ನು ಸಹಗಳಿಸಿಕೊಂಡು ಪ್ರಭಾ ಸಂಸಾರ ನಡೆಸಿಕೊಂಡು ಹೋಗುತ್ತಿದ್ದಳು. ತನ್ನ ಪತಿ ಬದಲಾಗದಿದ್ದನ್ನು ಕಂಡು ಯೋಚನೆಗೊಂಡ ಪ್ರಭಾ ತಾನು ಜೀವನೋಪಾಯಕ್ಕಾಗಿ ಕೆಲಸಕ್ಕೆ ಸೇರಲು ಯೋಚಿಸಿದಳು. ಕಾಲೇಜುವನ್ನು ಅರ್ಧದಲ್ಲಿ ಬಿಟ್ಟಿದ್ದ ಅವಳಿಗೆ ಒಳ್ಳೆ ಕೆಲಸ ಸಿಗಲಿಲ್ಲ. ಅವಳು ಕ್ರಮೇಣ ಒಂದು ಕಾರ್ಖಾನೆಗೆ ಸೇರಿಕೊಂಡಳು. ಪ್ರತಿನಿತ್ಯ 10 ಕಿಮಿ ಆಟೋದಲ್ಲಿ ಹೋಗಿ ಫ್ಯಾಕ್ಟರಿಗೆ ಹೋಗುತ್ತಿದ್ದಳು. ಪ್ರತಿದಿನ ಒಂದೇ ಸಮಯದಲ್ಲಿ ಹೋಗುತ್ತಿದ್ದು ಹೆಚ್ಚಿನ ಸಮಯ ಒಂದೇ ಆಟೋ ಸಿಗುತ್ತಿತ್ತು. ಆ ಆಟೋ ಡ್ರೈವರ್ ವಿಶ್ವ ಪ್ರತಿದಿನ ಅದೇ ಆಟೋ ಸಿಗುತ್ತಿದ್ದು ಪ್ರಭಾಳ ಪರಿಚಯ ಮಾಡಿಕೊಂಡನು. ಒಂದು ದಿನ ಫ್ಯಾಕ್ಟರಿಯಲ್ಲಿ ಪೂಜೆ ಇದ್ದುದರಿಂದ ಪ್ರಭಾ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಬಂದಿದ್ದಳು. ಅವಳು ಆಟೋ ಹತ್ತಿದಾಗ ವಿಶ್ವ ಅವಳನ್ನು ಕಂಡನು. ವಾಂಟಿ ತುಂಬಾ ಸುಂದರವಾಗಿ ಇದ್ದಾಳೆ, ಅವಳನ್ನು ಹೇಗಾದರೂ ತನ್ನ ಪ್ರೀತಿಯಲ್ಲಿ ಬೀಳುವಂತೆ ಮಾಡಬೇಕು ಅಂತ ನಾನು ಬಯಸಿದ ಹಾಗೆ ಅವಳ ಜೊತೆ ಮಾತನಾಡಲು ಅವಕಾಶವನ್ನು ಕಾಯುತ್ತಿದ್ದನು. ಆಗಾಗ ಮಾತನಾಡಿಸುತ್ತಿದ್ದ ಮೊದಲು ಪ್ರಭಾ ಅವನ ಬಗ್ಗೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಸಮಯ ಅಧ್ಯಕ್ಷಾಗಿ ವಿಶ್ವಪ್ರಭಾಳ ಜೊತೆ ಜಾಸ್ತಿ ಮಾತನಾಡತೊಡಗಿದ ಮೇಲೆ ಅವಳೊಡನೆ ಸಲುಗೆಯು ಬೆಳೆಯತೊಡಗಿತು. ಪ್ರಭಾ ಬರುವ ಸಮಯವನ್ನೇ ಕಾಯುತ್ತ ನಿಂತಿರುತ್ತಿದ್ದಳು. ಅವಳು ಒಬ್ಬಳೇ ಆಟೋದಲ್ಲಿ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ ಬೇರೆ ಪ್ರಯಾಣಿಕರನ್ನು ಆಟೋದಲ್ಲಿ ಹತ್ತಿಸಿಕೊಳ್ಳದೆ ಒಬ್ಬನೇ ಬರುತ್ತಿದ್ದಂತೆ. ಆಟೋ ಹತ್ತಿದಾಗಲೆಲ್ಲ ಪ್ರಭಾ ಕೂಡ ತನ್ನ ಸಮಸ್ಯೆಗಳನ್ನು ಅವನ ಜೊತೆ ಹೇಳಿಕೊಳ್ಳುತ್ತಿದ್ದಳು. ವಿಶ್ವನಿಗೆ ಪ್ರಭಾಳ ಸಮಸ್ಯೆ ಅರ್ಥವಾಯಿತು. ಆದರೆ ಆಕೆ ಗಂಡ ಇದ್ದರೂ ಪ್ರೀತಿಯ ಕೊರತೆಯಾಗಿತ್ತು ಎನ್ನುವುದು ತಿಳಿಯಿತು. ಒಂದು ದಿನ ಪ್ರಭಾಗೆ ಒಳ್ಳೆ ಸೀರೆ ಕೊಂಡು ತಂದು ಕೊಟ್ಟ. ಮೊದಲಿಗೆ ಪ್ರಭಾ ಅದನ್ನು ತೆಗೆದುಕೊಳ್ಳಲಿಲ್ಲ. ಮೊದಲು ಬೇಡ ಎಂದಳು. ನಂತರ ಅದನ್ನು ತೆಗೆದುಕೊಂಡು ಅವನೊಡನೆ ಸ್ನೇಹ ಬೆಳೆಸಿದಳು. ಮರುದಿನ ಆ ಸೀರೆ ಹುಟ್ಟುಕೊಂಡು ಬಂದು ವಿಶ್ವನಿಗೆ ಖುಷಿಪಡಿಸಿದಳು. ಆ ಸೀರೆಯಲ್ಲಿ ಅವಳು ಅವನಿಗೆ ದೇವತೆಯಂತೆ ಕಂಡಳು. ನಾವು ಏನಾದರೂ ತಿನ್ನೋಣವೇ ಅಂತ ಕೇಳಿದ ಅವಳು ಬೇಡ ಅಂತ ಎರಡು ಗುಣಕೊಂಡಿದ್ದನು. ಇನ್ನೊಂದು ದಿನ ವಿಶ್ವ ಮತ್ತೆ ಅವಳನ್ನು ಕೇಳಿದ, ನೀವು ನನ್ನ ಜೊತೆ ಬರ್ತೀರಾ ಎನ್ನುವ ಪ್ರಶ್ನೆ ಕೇಳಿದಳು. ಬಾ, ನಿಮಗೆ ಖುಷಿಯಾಗುವ ಜಾಗಕ್ಕೆ ಕರೆದುಕೊಂಡು ಹೋಗೇನೆ ಅಂತ ಕರೆದುಕೊಂಡು ಹೋರುವಾಗ ಅವಳ ಜೊತೆ ಅವನು ಸ್ವಲ್ಪ ಪ್ರಯಾಣ ಮಾಡಿದ ನಂತರ ಅವಳನ್ನು ಮಾವಿನ ಮರದ ಬಳಿಯ ತನ್ನ ಸ್ವಂತ ಗದ್ದೆಗೆ ಕರೆದೊಯ್ಯುತ್ತಾನೆ. ಆ ಸ್ಥಳ ತುಂಬಾ ಶಾಂತಿಯುತವಾಗಿತ್ತು. ಆಟೋದಿಂದ ಇಳಿದ ಪ್ರಭಾ ಈ ಜಾಗ ತುಂಬಾ ಸುಂದರವಾಗಿದೆ ಅಂತ ಹೆಸರಾದಳು. ಅಂದರೆ ನಿಮಗೆ ಇಷ್ಟವಾಯಿತೇ ಅಂಡ್ ಕೇಳಿದ ಅವಳು ನಗುತ್ತಾ ಸೂಪರ್ ಅಂದಳು. ಅವಳ ಆ ಖುಷಿಯ ನಗುವಿನಲ್ಲಿ ಅವಳು ಅವನಿಗೆ ಇನ್ನಷ್ಟು ಸುಂದರವಾಗಿ ಕಾಣುತ್ತಿದ್ದಳು. ಅವಳು ಸಂತಸದಲ್ಲಿರುವುದನ್ನು ಕಂಡ ವಿಶ್ವ ಸ್ವಲ್ಪವೂ ತಡಮಾಡಲಿಲ್ಲ. ಹಾಗೆ ಮಾತನಾಡುತ್ತಾ ಪ್ರಭಾಳ ಬಳಿಗೆ ಹೋಗಿ ಅವಳ ಸೊಂಟದ ಮೇಲೆ ಕೈ ಹಾಕಿದನು. ಅನಿರೀಕ್ಷಿತವಾಗಿ ವಿಶ್ವ ಈ ರೀತಿ ಮಾಡಿದರಿಂದ ಪ್ರಭಾ ಒಮ್ಮೆಲೆ ಶಾಕ್ ಆದಳು. ಅವಳಿಗೆ ತಿಳಿಯದೆ ಅವಳ ಸೆರಗು ಜಾರಿತು. ಅವಳ ಕಣ್ಣಲ್ಲಿ ನೀರು ಸುರಿಯುತ್ತಿದ್ದಿತು. ನೀನು ಏನು ಮಾಡುತ್ತಿದ್ದೀಯಾ ಅಂತ ವಿಶ್ವನನ್ನು ಕೇಳಿದಳು. ಆಗ ವಿಶ್ವ, ನಿಮ್ಮನ್ನು ಮೊದಲ ಸಲ ನೋಡಿದಾಗಲೇ ನನಗೆ ಇಷ್ಟವಾಯಿತು. ನಾನು ನಿನ್ನನ್ನು ಹುಚ್ಚನಂತೆ ಇಷ್ಟಪಡುತ್ತೇನೆ ಎಂದು ಹೇಳುತ್ತಲೇ ಅವಳನ್ನು ಪಕ್ಕದ ಶೆಡ್ಗೆ ಕರೆದೊಯ್ಯುವುದಾಗಿ ತನ್ನ ಈ ಕಿವಿಯನ್ನು ತಬ್ಬಿ ನಿಂತನು. ಪ್ರಭಾ ಗಾಬರಿಯಾದಳು. ಕೂಡಲೇ ವಿಶ್ವನು ತನ್ನ ತುಟಿಗಳಿಂದ ಪ್ರಭಾಳ ಮೈತುಂಬ ಮುತ್ತಿನ ಮಳೆ ಸುರಿಸಿದನು. ಪ್ರಭಾಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅವನು ಬಿಡುವ ಹಾಗೆ ಕಾಣಿಸಲಿಲ್ಲ. ಹಾಗಾಗಿ ಬಂದದ್ದು ಬರಲಿ ಅಂತ ಪ್ರಭಾ ಮಧ್ಯದಲ್ಲಿ ಸುಮ್ಮನೆ ಅದನ್ನು ಅನುಭವಿಸುತ್ತಾ ನಿಂತಳು. ಅವಳ ಮನಸ್ಸಿನ ಮೂಲೆಯಲ್ಲಿ ಅದು ಬೇಕು ಅನ್ನಿಸುತ್ತಿತ್ತು. ಬಾಯಿಯಲ್ಲಿ ಬಿಡು ಬಿಡು ಅನ್ನುತ್ತಾ ಅವನನ್ನು ತಬ್ಬಿಕೊಂಡು ಬಿಟ್ಟಿದ್ದಳು. ಅದರಿಂದ ವಿಶ್ವನಿಗೆ ಇನ್ನಷ್ಟು ಸಂತೋಷವಾಯಿತು. ಅವಳನ್ನು ಇನ್ನಷ್ಟು ಬಿಗಿಯಾಗಿ ತಬ್ಬಿಕೊಂಡನು. ಈಗ ಪ್ರಭಾಳಿಗೆ ತಾನು ಸ್ವರ್ಗದಲ್ಲಿ ತೇಲುತ್ತಿರುವಂತೆ ಭಾಸವಾಯಿತು. ಪ್ರತಿದಿನವೂ ಗಂಡನ ಕಿರುಕುಳ ತಿಂದು ಬದುಕಿದ್ದ ಅವಳಿಗೆ ತನ್ನನ್ನು ಇಷ್ಟಪಡುವ ಗಂಡಿನ ಅಪ್ಪುಗೆ ಹಿತ ಕೊಟ್ಟಿತ್ತು. ಹಾಗೆ ಇಬ್ಬರೂ ಒಬ್ಬರಿಗೊಬ್ಬರು ಸಹಕರಿಸುತ್ತಾ ಎಲ್ಲಾ ಕಾರ್ಯಕ್ರಮಗಳನ್ನು ಮುಗಿಸಿದರು. ಹೀಗೆ ಅವರಿಬ್ಬರ ಪ್ರೀತಿಯ ಭೇಟಿಗಳ ದಿನವೂ ನಡೆಯತೊಡಗಿತು. ಅವಳು ಮನೆಯಿಂದ ಬರುವಾಗ ವಿಶ್ವನಿಗೆ ದಿನವೂ ಮನೆಯಿಂದ ಏನಾದರೂ ತಿನ್ನಲು ತರುತ್ತಿದ್ದಳು. ಸಾಧ್ಯವಾದರೆ ಅವರಿಬ್ಬರೂ ಸುಖವನ್ನು ಅನುಭವಿಸುತ್ತಿದ್ದರು. ಮನೆಯಲ್ಲಿ ಸಿಗದ ಪ್ರೀತಿಯನ್ನು ಕಳೆಯುವ ಸುಖವನ್ನು ಈಗ ವಿಶ್ವ ನೀಡುತ್ತಿದ್ದನು. ಪ್ರಭಾ ಇದನ್ನು ಅನುಭವಿಸುತ್ತಾ ಅದಿಲ್ಲದಿದ್ದರೆ ತಾನು ಇರಲಾರೆ ಅನ್ನುವಂತೆ ಆಗಿದ್ದಳು. ಅವಳು ಹೀಗೆ ಯೋಚಿಸುತ್ತಿರುವಾಗಲೇ ಆಟೋ ಸಡನ್ ಆಗಿ ಬ್ರೇಕ್ ಹಾಕಿತು. ಪ್ರಭಾ ಇದ್ದಕ್ಕಿದ್ದಂತೆ ಎದ್ದು ತನ್ನ ಕಲ್ಪನೆಯಿಂದ ಹೊರಬಂದಳು. ಏನು, ಇಲ್ಲಿಯವರೆಗೆ ನಾನು ಈ ಆಟೋ ಡ್ರೈವರ್ ವಿಶ್ವನ ಬಗ್ಗೆ ಯೋಚಿಸುತ್ತಿದ್ದೇನಾ? ಆದರೂ ಆ ಕಲ್ಪನೆ ಅವಳಿಗೆ ಖುಷಿ ಕೊಟ್ಟಿತ್ತು. ಮನಸ್ಸಲ್ಲೇ ತನ್ನ ಹುಚ್ಚು ಕಲ್ಪನೆಗೆ ನಕ್ಕಳು. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ.